Today, God is going to build his ministry through you. ಇಂದು ನಿಮ್ಮ ಮೂಲಕವಾಗಿ ಆತನ ಸೇವೆಯನ್ನು ಆತನು ಕಟ್ಟುವನು ಪಾತಾಳದ ಶಕ್ತಿಗಳು ಅದನ್ನು ಸೋಲಿಸುವುದಕ್ಕೆ ಸಾಧ್ಯವಿಲ್ಲ ಮೈ ಫ್ರೆಂಡ್ಸ್ ಯು ಬಿ ಐ ಡಿಸಪಾಯಿಂಟೆಡ್ ಟು ಮಿನಿಸ್ಟ್ರಿ ನಾನು ನನ್ನ ಸೇವೆ ಮಾಡುವುದಕ್ಕೆ ಬಹಳ ನಿರಾಶೆಗೊಂಡಿದ್ದೇನೆ ಎಂದು ಹೇಳಬಹುದು ನನ್ನ ಸ್ನೇಹಿತರೆ ಪರ್ಸನಲ್ ವೈಯಕ್ತಿಕವಾಗಿ ನಿರಾಶೆಗೊಂಡಿದ್ದೇನೆ ಐ ನಾಟ್ ಏಬಲ್ ಟು ನಿರಾಶ್ರೆ ಅದನ್ನು ಸಹಿಸುವುದಕ್ಕೆ ನನ್ನಿಂದ ಆಗುತ್ತಿಲ್ಲ ನಾಟ್ ಏಬಲ್ ಟು ಟು ಮಿನಿಸ್ಟರ್ ನಾನು ಯಾರಿಗೂ ಸೇವೆ ಮಾಡುವುದಕ್ಕೆ ಆಗುತ್ತಿಲ್ಲ

Going to kill him. And so he ran away from that place and ran to the nearby nation. Kept on running a long way. And he ran into the desert where nobody can find him.

ತನ್ನ ಸೇವಕನಿಗಾಗಿ ತನ್ನ ಕರುಣೆ ತೋರಿಸುತ್ತಾರೆ ಸೆಂಟ್ ಏಂಜಲ್ ದೇವರು ದೇವರು ತನ್ನ ದೇವದೂತನನ್ನು ಕಳಿಸುತ್ತಾರೆ ದಿ ಹಿಮ್ ದೇವದೂತನ ಅವನನ್ನು ಎಬ್ಬಿಸಿದನು ಅಂಡ್ ಹಸ್ ಪ್ರೊವೈಡೆಡ್ ಯು ಬ್ರೆಡ್ ವಾಟರ್ ರೊಟ್ಟಿ ಮತ್ತು ನೀರನ್ನು ನಿನಗೆ ಅನುಗ್ರಹಿಸಿದ್ದಾನೆ ಈಟಲೇ ಊಟ ಮಾಡು ದ ದಾಡ್ ಕಂಫರ್ಟೆಡ್ ಕರ್ತನು ಅವನನ್ನು ಸಂತೈಸಿದನು ಅಂಡ್ ಹಿಮ್ ಬಲಪಡಿಸಿದನು ದೆನ್ ಸಾ the wonders of god there came a great wind alli vanda doddha bantu there came a great earthquake after that adadanantara ondu bhukampa and a fire matto agni kuda but adare these things preceded god's little whisper to elijah idadanantara devara

ಇಬ್ಬರು ವ್ಯಕ್ತಿಗಳಿದ್ದಾರೆ ಅವರಿಗೆ ನೀನು ರಾಜನಾಗಿ ಅಭಿಷೇಕ ಮಾಡಬೇಕು ರೈಸ್ ಡೆಸ್ಟಿನಿ ಗಾಡ್ ಫಾರ್ ಎಂತಹ ಭವಿಷ್ಯ ದೇವರು ಅವನಿಗಾಗಿ ಇಟ್ಟಿದಾರಲ್ಲೇಟ್ ಮೂವ್ ಗಾಡ್ ಪ್ಲಾನ್ ಫಾರ್ ಎಂತಹ ಚಲನೆ ಅವನಿಗಾಗಿ ಯೋಜಿಸಿದಾರಲ್ಲ ರಾಜರನ್ನು ನಿಮ್ಮನ್ನು ಕೂಡ ಬಲಪಡಿಸುತ್ತಿದ್ದಾನೆ ಫುಡ್ and ವಾಟರ್ ಆಹಾರ ಮತ್ತು ನೀರಿನಿಂದ With all his love ಆತನ ಎಲ್ಲ ಪ್ರೀತಿಯಿಂದ ಆ್ಯಂಡ್ ಕಮಿಂಗ್ ಟು ಟು ಸ್ಪೀಕ್ ಯು ನಿಮ್ಮೊಂದಿಗೆ ಆತನು ಮಾತನಾಡಲು ಬರುತ್ತಿದ್ದಾನೆ ಶೋಯಿಂಗ್ ಯು ಹಿಸ್ ಪವರ್ ಆತನ ಶಕ್ತಿ ತೋರಿಸುತ್ತಿದ್ದಾನೆ ಯು ರೈಸ್ ಅಪ್ ದಿಸ್ ಪವರ್ ಆತನ ಶಕ್ತಿಯಿಂದ ಎದ್ದೇಳುವಂತೆ ಮಾಡುತ್ತಿದ್ದಾನೆ ಆ್ಯಂಡ್ ಗಿವಿಂಗ್ ದ ಮಿಷನ್ ಟು ಗೋ ಫಾರ್ವರ್ಡ್

ಬಹುದು ರೆಡಿಕ್ಯೂಲ್ ಇನ್ ದಿ ಮಿನಿಸ್ಟರ್ ಅಥವಾ ಸೇವೆಯಲ್ಲಿ ನಿಂದಿಗೆ ಒಳಗಾಗಿರಬಹುದು ದೇ ನಾಟ್ ಬಿ ಎಬಲ್ ಟು ಗೋ ಫಾರ್ವರ್ಡ್ ಮುಂದೆ ಹೋಗೋದಕ್ಕೆ ಆಗದೇ ಇರಬಹುದು ಜಸ್ಟ್ ಲೈಕ್ ಯು ಡಿಡ್ ಫಾರ್ ಯುವರ್ ಸರ್ವೆಂಟ್ ಎಲೈಜಾ ನಿಮ್ಮ ಸೇವಕನಾದ ಎಲಿಯನೊಂದಿಗೆ ನೀನು ಮಾಡಿದ ಹಾಗೆ ಲಾರ್ಡ್ ಯು ಲಾಂಗ್ ಟು ಶೋ ಕಂಪ್ಯಾಷನ್ ಆನ್ ಯುವರ್ ಚಿಲ್ಡ್ರನ್ ಕರ್ತನೆ ನಿನ್ನ ಮಕ್ಕಳ ಮೇಲೆ ನಿನ್ನ ದೀರ್ಘ ಶಾಂತಿಯನ್ನು ತೋರಿಸು ಕಂಫರ್ಟ್ देम ಲಾರ್ಡ್ ಅವರನ್ನು ಸಂತೈಸೂ ಸ್ಟ್ರೆಂಥನ್ their ಬಾಡಿ ಅವರ ಶರೀರ ಬಲಪಡಿಸು ಸ್ಟ್ರೆಂಥನ್ their ಸ್ಪಿರಿಟ್ ಅವರ ಆತ್ಮವನ್ನು ಬಲಪಡಿಸು ಅಂಡ್ ಬ್ರಿಂಗ್ ಯುವರ್ ಮೈಟಿ ವಿಲ್ ಫಾರ್ देम ಟು ಅಕಾಂಪ್ಲಿಶ್ ಅಂಡ್ ಸ್ಪೀಕ್ ಇಟ್ ಟು देम ಲಾರ್ಡ್ ಕರ್ತನೇ ನಿನ್ನ ಬಲವಾದ ಚಿತ್ತ ಬಂದು ಮಾತಾಡುವಂತೆ ಸಹಾಯ ಮಾಡು ರೈಟ್ ನೌ ಸ್ಪೀಕ್ ಲಾರ್ಡ್ ಈಗಲೇ ಮಾತನಾಡು ಕರ್ತನೆ ಲೆಟ್ ಅಸ್ ಹಿಯರ್ ಯುವರ್ ವಾಯ್ಸ್ ಅಂಡ್ ಬಿ ಸ್ಟ್ರೆಂಥ್ ಅಂಡ್ ಬೈ ಇಟ್ ನಿನ್ನ ಸ್ವರವನ್ನು ಕೇಳಿ ಅದರಿಂದ ನಾವು ಬಲ ಹೊಂದಬೇಕು ಎಸ್ ಮೈ ಫ್ರೆಂಡ್ಸ್ ಅರೈಸ್ ಅಸ್ ದ ಲಾರ್ಡ್ ಇಸ್ ಸ್ಟ್ರೆಂಥನಿಂಗ್ ಯು ರೈಟ್ ನೌ ಹೌದು ನನ್ನ ಸ್ನೇಹಿತರೆ ಎದ್ದೇಳಿರಿ ದೇವರು ಬಲಪಡಿಸುತ್ತಿದ್ದಾನೆ ಹಿ ಎ ಗ್ರೇಟ್ ಮಿಷನ್ ಫಾರ್ ಯು ನಿಮಗೋಸ್ಕರ ದೊಡ್ಡ ಸೇವೆ ಇಟ್ಟಿದ್ದಾನೆ ರೈಸ್ ಅಪ್ ಎದ್ದೇಳಿರಿ ದ ಲಾರ್ಡ್ ವಿಲ್ ಯೂಸ್ ಯು ಮೈಟಿಲಿ ನಿಮ್ಮನ್ನು ಉಪಯೋಗಿಸುವನು ಥ್ಯಾಂಕ್ ಯು ಯು ಲಾರ್ಡ್ ವಂದನೆಗಳು ನಾಮದಲ್ಲಿ ಮೈ ಫ್ರೆಂಡ್ಸ್ ಬ್ರಾಟ್ ಫಾರ್ ಟು ಉಪಿಸುವಗಳು ನನ್ನ ಸ್ನೇಹಿತರೆ ಆತನ ಚಿತ್ತ ನೆರವೇರಿಸುವುದಕ್ಕಾಗಿ ನಿಮಗಾಗಿ ಆತನು ತಂದಿದ್ದಾನೆ ಖಂಡಿತವಾಗಿ ನಿಮ್ಮ ಮೇಲೆ ಆತನ ಸೇವೆಯನ್ನು ಕಟ್ಟುವನು